ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನಾನು ನಿಮಗೆ ಇವತ್ತು ಪಾಶಾಂಕುಶ ಏಕಾದಶಿಯ ಮಹತ್ವವನ್ನು ಹೇಳುತ್ತೇನೆ. ಪಾಶಾಂಕುಶ ಏಕಾದಶಿಯನ್ನು ಅಶ್ವಯುಜ ಶುದ್ಧ ಏಕಾದಶಿ ಎಂದು ಕರೆಯಲಾಗುತ್ತದೆ. ಈ ಏಕಾದಶಿಯನ್ನು ಪಾಲಿಸಿದರೆ ಶ್ರೀ ವಿಷ್ಣುವಿನ ವಿಶೇಷ ಅನುಗ್ರಹ ದೊರೆಯುತ್ತದೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಈ ಏಕಾದಶಿ ಮೋಕ್ಷಪ್ರದ ಎಂದೇ ಪ್ರಸಿದ್ಧ ಪಡೆದಿದೆ. ಪಾಶಾಂಕು ಎಂಬ ಹೆಸರಿನ ಅರ್ಥ ನೋಡೋಣ. ಪಾಶ ಅಂದರೆ ಬಂಧನ, ಅಂಕುಶ ಅಂದರೆ ನಿಯಂತ್ರಣ ಅಥವಾ ಸಾಧನ. ಅರ್ಥಾತ್ ಈ ಏಕಾದಶಿಯನ್ನು ನಮ್ಮ ಕರ್ಮಬಂಧನಗಳಿಂದ ಪಾರಾಗಿ ಆತ್ಮಶುದ್ಧಿ ಪಡೆದು ಮೋಕ್ಷಕ್ಕೆ ಹಾದಿ ತೋರಿಸುವುದು. ಪಾಶಾಂಕುಶದ ಇನ್ನೊಂದು ಅರ್ಥ ಶ್ರೀಕೃಷ್ಣನು ಹೇಳುತ್ತಾನೆ, ಪಾಶ ಅಂದರೆ ಯಮಧರ್ಮನ ಬಲವಾದ ಬಂಧನ, ಅಂಕುಶ ಅಂದರೆ ಆ ಪಾಶವನ್ನು ಕತ್ತರಿಸುವ ವಿಷ್ಣುವಿನ ದಿವ್ಯಾಸ್ತ್ರ. ಪಾಶಾಂಕುಶ ಏಕಾದಶಿ ವ್ರತವನ್ನು ಪಾಲಿಸಿದ ಭಕ್ತನು ಯಮಲೋಕಕ್ಕೆ ಹೋಗುವುದಿಲ್ಲ. ವಿಷ್ಣುವಿನ ಪಾಶಾಂಕುಶದಿಂದ ಅವನು ಬಂಧನಗಳಿಂದ ಮುಕ್ತನಾಗಿ ವೈಕುಂಠಧಾಮಕ್ಕೆ ಹೋಗುತ್ತಾನೆ. ಇನ್ನೊಂದು ಕಡೆ ಶ್ರೀ ಮಹರ್ಷಿ ಪುಲಸ್ತ್ಯರು ರಾಜ ಯುಧಿಷ್ಠಿರನಿಗೆ ಇದರ ಮಹತ್ವವನ್ನು ವಿವರಿಸುತ್ತಾರೆ. ಅವರು ಹೇಳಿದ್ದು, ಈ ದೇ ಏಕಾದಶಿಯ ವ್ರತವನ್ನು ಮಾಡಿದವನು ಅನಂತ ಪುಣ್ಯ ಪಡೆಯುತ್ತಾನೆ. ಸಾವಿರ ಅಶ್ವಮೇಧ ಯಾಗ ಮಾಡಿದ ಫಲ, ನೂರು ರಾಜಸೂಯ ಯಾಗ ಮಾಡಿದ ಫಲ ಈ ಏಕಾದಶಿಯದಿಂದ ವ್ರತದಿಂದ ಲಾಭವಾಗುತ್ತದೆ. ಈ ಏಕಾದಶಿಯನ್ನು ಮಾಡಿದವರಿಗೆ ಯಮ ಪಾಶಗಳಿಂದ ಮುಕ್ತಿಗೊಳಿಸಿ ಸ್ವರ್ಗದಲ್ಲಿ ಕರೆದೊಯ್ಯುತ್ತಾನೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಅಷ್ಟೇ ಅಲ್ಲದೆ ಈ ವ್ರತ ಮಾಡಿದವರ ಹತ್ತು ಪೀಳಿಗೆಯ ಪೂರ್ವಜರು ಹಾಗೂ ಹತ್ತು ಪೀಳಿಗೆಯ ಭವಿಷ್ಯದವರು ಕೂಡ ಪಾವನರಾಗುತ್ತಾರೆ ಎಂದು ಹೇಳಲಾಗಿದೆ. ಏಕಾದಶಿಯ ದಿನ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ವಿಷ್ಣುವಿನ ಆರಾಧನೆ ಮಾಡಬೇಕು. ತುಳಸಿ ದಳ ಧೂಪ ದೀಪದಿಂದ ಶ್ರೀ ಪದ್ಮನಾಭ ಸ್ವಾಮಿಯ ಪೂಜೆ ಮಾಡಬೇಕು. ದಿನಪೂರ್ತಿ ಉಪವಾಸ, ಜಪ, ಪಾರಾಯಣ, ಕೀರ್ತನೆ ಮಾಡಬೇಕು. ಈ ದಿನದ ಉಪವಾಸವು ಭೋಗ ಮತ್ತು ಮೋಕ್ಷ ಎರಡನ್ನೂ ನೀಡುತ್ತದೆ. ಇದು ನಮ್ಮ ಕರ್ಮಗಳನ್ನು ಶುದ್ಧಿಗೊಳಿಸುತ್ತದೆ, ಆತ್ಮವನ್ನು ಪವಿತ್ರಗೊಳಿಸುತ್ತದೆ, ಮೋಕ್ಷ ಪ್ರಾಪ್ತಿಗಾಗಿ ದಾರಿ ಮಾಡಿಕೊಡುತ್ತದೆ. ಈ ಪಾಶಾಂಕುಶ ಏಕಾದಶಿಯ ಒಂದು ಪೌರಾಣಿಕ ಕಥೆ ಕೇಳೋಣ. ಒಬ್ಬ ರಾಜನು ಕ್ರೂರಿಯಾಗಿದ್ದ. ಅವನು ಪಾಪ ಕರ್ಮಗಳಲ್ಲಿ ತೊಡಗಿಸಿಕೊಂಡಿದ್ದನು. ಕೆಲವು ದಿನ ಆದ ನಂತರ ಅವನು ಮರಣ ಆಗಿದ್ದನು.
ಅವನ ಮರಣಾನಂತರ ಅವನನ್ನು ಯಮಲೋ ಯಮಲೋಕಕ್ಕೆ ಕಳುಹಿಸುತ್ತಾರೆ. ಅವನು ನೋವಿನಿಂದ ಅಳುತ್ತಾನೆ. ಆವಾಗ ಅವನ ಪಾಪಗಳನ್ನು ನೋಡಿದ ಯಮದೂತರನ್ನು ಅವನನ್ನು ಎಳೆದುಕೊಂಡು ಹೋಗುತ್ತಾರೆ. ಆಗ ಆತನ ಪೂರ್ವಜರು ದೇವಲೋಕದಿಂದ ಬರುತ್ತಾರೆ ಮತ್ತು ಯಮದೂತರನ್ನು ತಡೆಯುತ್ತಾರೆ. ಅವರು ಯಮದೂತರಿಗೆ ಹೀಗೆ ಹೇಳುತ್ತಾರೆ, ಈ ರಾಜನು ನಮ್ಮ ವಂಶದವನು. ನಮ್ಮ ವಂಶದಲ್ಲಿ ಒಬ್ಬನು ಪಾಶಾಂಕುಶ ಏಕಾದಶಿಯ ವ್ರತವನ್ನು ಮಾಡಿದ್ದನು. ಅವನ ಪುಣ್ಯದ ಫಲವಾಗಿ ನಾವು ಎಲ್ಲರೂ ಪಾವನರಾಗಿದ್ದೇವೆ. ಆ ಪುಣ್ಯದ ಪರಿಣಾಮವಾಗಿ ಈ ರಾಜನು ಕೂಡ ನರಕಯಾತನೆಗೆ ಒಳಗಾಗಬಾರದು ಎಂದು ಹೇಳುತ್ತಾರೆ. ಇದನ್ನು ಕೇಳಿದ ಯಮಧರ್ಮನು ತಲೆಬಾಗಿ ಮತ್ತು ರಾಜನನ್ನು ವಿಷ್ಣುಲೋಕಕ್ಕೆ ಕಳುಹಿಸುತ್ತಾನೆ, ಅಂದರೆ ವೈಕುಂಠಕ್ಕೆ ಕಳುಹಿಸುತ್ತಾರೆ. ಕೆಲವು ಕಡೆ ಪುಲಸ್ತ್ಯ ಮಹರ್ಷಿಯು ರಾಜ ಯುಧಿಷ್ಠಿರನಿಗೆ ಈ ಏಕಾದಶಿಯ ಕುರಿತ ವಿವರಿಸುತ್ತಾರೆ ಎಂಬುದು ಬರುತ್ತದೆ. ಇನ್ನೊಂದು ಕೆಲವು ಕಡೆ ಶ್ರೀಕೃಷ್ಣನು ಯುಧಿಷ್ಠಿರನಿಗೆ ಈ ಏಕಾದಶಿಯ ಮಹತ್ವದ ಬಗ್ಗೆ ಹೇಳಿದ್ದಾನೆ. ಯುಧಿಷ್ಠಿರನು, ಮಾಧವ, ಅಶ್ವಯುಜ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಏಕಾದಶಿಯ ಹೆಸರೇನು? ಅದರ ವ್ರತವನ್ನು ಆಚರಿಸಿದರೆ ಯಾವ ಫಲ ಸಿಗುತ್ತದೆ ಎಂದು ಕೇಳುತ್ತಾನೆ. ಆವಾಗ ಶ್ರೀಕೃಷ್ಣನು ಪಾಶಾಂಕುಶ ಏಕಾದಶಿಯ ಬಗ್ಗೆ ಯುಧಿಷ್ಠಿರನಿಗೆ ವಿವರಿಸುತ್ತಾನೆ ಮತ್ತು ಅದರ ಮಹತ್ವದ ಬಗ್ಗೆ ಹೇಳುತ್ತಾನೆ. ಭಕ್ತನು ನನ್ನನ್ನು ಶ್ರದ್ಧೆಯಿಂದ ಆರಾಧಿಸಿದರೆ ನಾನು ಅವನನ್ನು ಯಮಧರ್ಮನ ಪಾಶದಿಂದ ಬಿಡಿಸಿ ನನ್ನ ವೈಕುಂಠಧಾಮಕ್ಕೆ ಕರೆದೊಯ್ಯುತ್ತೇನೆ ಎಂದು ಹೇಳುತ್ತಾನೆ. ಪಾಶಾಂಕುಶ ಏಕಾದಶಿಯ ಉಪವಾಸ ಮಾಡಿದರೆ ಅನೇಕ ಜನ್ಮಗಳ ಪಾಪದಿಂದ ಮುಕ್ತನಾಗುತ್ತಾರೆ. ಅವನ ಆತ್ಮವು ಪುನರ್ಜನ್ಮವನ್ನು ತ್ಯಜಿಸಿ ಮೋಕ್ಷಧಾಮವನ್ನು ಸೇರುತ್ತದೆ. ಯಾರು ನನಗೆ ತುಳಸಿದಳ ದೀಪ ಜಪದಿಂದ ಪೂಜೆ ಮಾಡುತ್ತಾರೋ ಅವರಿಗೆ ನಾನು ನಿತ್ಯಾನುಗ್ರಹ ನೀಡುತ್ತೇನೆ ಎಂದು ಹೇಳುತ್ತಾನೆ. ಇದರ ಮೂಲಕ ನಮಗೆ ತಿಳಿಯುವುದು ಏನೆಂದರೆ, ಏಕಾದಶಿ ವ್ರತವು ಯಮಲೋಕ ಭಯವನ್ನು ನಿವಾರಿಸಿ ಮೋಕ್ಷಕ್ಕೆ ದಾರಿ ತೋರಿಸುವುದು. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.